ಬೆಟ್ಟಹಲಸೂರು ಗ್ರಾಮದಲ್ಲಿ ವನಮಹೋತ್ಸವ ಕಾರ್ಯಕ್ರಮ ಮಾಡಿದ್ದೀವಿ ಸರ್. ಇವತ್ತು ಎಷ್ಟು ಗಿಡಗಳು ನೀಡಬೇಕಂತ ಗುರಿ ಇಟ್ಕೊಂಡಿದ್ದೀರಾ ಸರ್?
ಸರ್, ಗಿಡ ನೆಟ್ಟಿಲ್ಲ, ಮಳೆ ಇಲ್ಲ, ಮಳೆ ಅವಾಗ ಒಂದು ತಿಂಗಳಾಗಿದೆ. ನೆಡ ಅಂಥವ್ರಿಗೆ ಎಲ್ಲ ಥರದಂಥ ಸಾವಿರಾರು ಗಿಡಗಳನ್ನ ಹಂಚಿದ್ದೀವಿ ಸರ್. ಮತ್ತು ನಾವು ಕೂಡ ನೆಟ್ಟಿದ್ದೀವಿ, ಇದಕ್ಕಿಂತ ಮುಂಚೆ ನೆಟ್ಟಿದ್ದೀವಿ. ಆ ಗಿಡ ಉಣ್ಣೋದು ಫೋಟೋಗೆ ವಿಡಿಯೋಗೆ ನಾವು ಉಣ್ತಾ ಇಲ್ಲ. ಅದು ಮರ ಆಗಬೇಕು, ಮುಂದೆ ಫಲ ಕೊಡಬೇಕು, ಎಲ್ಲರಿಗೂ ಉತ್ತಮವಾದ ಆಕ್ಸಿಜನ್ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಸರ್.
ಸರ್, ನೀವು ಗಿಡಗಳು ವಿತರಣೆ ಮಾಡ್ತೀರಾ ಸರ್?
ಹೌದು ಸರ್, ಪ್ರತಿಯೊಂದು ಯಾವುದೇ ಶುಭ ಸಮಾರಂಭ ಇದ್ದರೂ ಗಿಡ ನೆಡ್ತೀವಿ ಮತ್ತು ಗಿಡ ಕೊಡ್ತೀವಿ ಮತ್ತು ಗಿಡ ಪರಿಸರ ಹೆಚ್ಚಿಸುವಂಥ ಕಾರ್ಯ ನಿರಂತರ ಸಾಗ್ತಾ ಇರುತ್ತೆ ನಮ್ಮದು.
ಸರ್, ಎಷ್ಟು ವರ್ಷಗಳಿಂದ ಮಾಡ್ಕೊಂಬರ್ತಾಯಿದ್ದೀರಿ ಸರ್?
ಸರ್, ನಾನಿದು ಕೋವಿಡ್ ಬಂದಮೇಲೆ ಎರಡು ಸಾವಿರದ ಹತ್ತೊಂಬತ್ತು ಶುರು ಮಾಡಿತ್ತು. ಮುಂಚೆ ಮಾಡ್ತಾ ಇದ್ದ, ಅವತ್ತು ಯಾವುದೇ ನಮ್ಮ ಹತ್ರ ಪಬ್ಲಿಸಿಟಿ ಇರಲಿಲ್ಲ. ಆಲದ ಮರ, ಹತ್ತಿ ಮರ ಇಲ್ಲ ಕೆಲವು ಕಡ್ಡಿಗಳು ಕಟ್ ಮಾಡಿ ಗಿ ಮರ ಮಾಡ್ತಾಯಿದ್ದ. ಇವತ್ತು ಎಲ್ಲ ಕಡೆ ಸಸಿಗಳು ಸಿಗ್ತಾ ಇದ್ದಾವೆ, ನರ್ಸರಿಯಿಂದ ಗೌರ್ಮೆಂಟ್ ಕಡೆಯಿಂದ ಬರ್ತಾ ಇದ್ದಾವೆ. ಹಂಗಾಗಿ ಗಿಡ ನೆಡ್ತಾ ಇದೆ, ಕಂಟಿನ್ಯೂ ಈ ಕಾರ್ಯ ನಡೀತಾ ಇರ್ತದೆ.
ಈಗ ಸರ್ಕಾರದಿಂದ ಆಗಲಿ ತೋಟಗಾರಿಕೆ ಇಲಾಖೆಯಿಂದ ಆಗಲಿ ಏನಾದರೂ ಅನುದಾನಗಳಾಗಲಿ ನಿಮಗೆ ಪ್ರೋತ್ಸಾಹ ಬೆಂಬಲ ನೀಡ್ತಾ ಇದ್ದಾರೆ ಸರ್?
ಅದು ಯಾವ್ದು ಇಲ್ಲಿವರೆಗೂ ಬಂದಿಲ್ಲ ಸರ್, ಬರಲ್ಲ ಅಂತ ನಾನು ಅನ್ಕೊಂಡು ನಂದೇ ಆದಂಥ ದಾನಿಗಳು ನೆರವು ಪಡೆದು ಉಳಿದಂಥ ಅಮೌಂಟ್ ನಾನೇ ಹಾಕೊಂಡು ಈ ಸೇವೆ ಸಲ್ಲಿಸ್ತಾ ಇದ್ದೀನಿ ಸರ್.
ಸೊ ಈ ಇತ್ತೀಚಿನ ದಿನಗಳಿಗೆ ಪರಿಸರದ ಬಗ್ಗೆ ಒಂದು ಕಾಳಜಿ ಇಲ್ಲ ಸರ್. ಇಂಥವ್ರಿಗೆ ಏನೇ ಇಚ್ಛೆ ಪಡ್ತೀರ ಒಂದು ಮೆಸೇಜು?
ಸರ್, ಏನಿಲ್ಲ, ಅವ್ರ ಉದ್ದೇಶ ಏನಂದ್ರೆ ಸಿಲಿಂಡರ್ ಕಟ್ಕೊಂಡು ಓಡಾಡಬೇಕು ಅನ್ನೋ ಆಸೆ ಇದೆ ಅವ್ರದ್ದು. ಹಿಂದೆ ಒಂದು ಮುಂದೆ ಒಂದು ಕಟ್ಕೊಂಡು ಓಡಾಡೋ ಆಸೆ ಇದೆ. ನಾವು ಪ್ರತಿಯೊಬ್ಬರನ್ನು ಮನವಿ ಮಾಡ್ಕೊತೀವಿ. ನಾನು ಒಂದು ಗಿಡ ಉಣ್ಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಫೋನ್ ಮಾಡ್ತೀನಿ, ಹಣದ ಕಡೆ ಗಿಡ ಉಣ್ತಾ ಇದ್ದೀನಿ, ಸುಮ್ಮನೆ ನಮ್ಮ ಜೊತೆ ಕೈ ಜೋಡಿಸಿ ಅಂದಾಗ ಯಾರೊಬ್ಬರು ಬರ್ತಾರೆ, ಕೆಲವು ಬರೋಕ್ಕಾಗಲ್ಲ, ಕೆಲಸ ಒತ್ತ ಕೆಲಸದ ಒತ್ತಡ ಮತ್ತು ಸಮಸ್ಯೆ ಇರುತ್ತೆ. ಎಲ್ಲರೂ ಅನುಕೂಲವಾಗಿ ಅವರೇ ಅಂತ ಹೇಳ್ತಾ ಇಲ್ಲ. ಅದು ಎಲ್ಲರೂ ವರ್ಷದಲ್ಲಿ ಒಂದು ದಿನ ಈ ಪರಿಸರಕ್ಕೆ ಎತ್ತಿಟ್ಟರೆ ಮುಂದೆ ನಮ್ಮ ಮೊಮ್ಮಕ್ಕಳು ಅಥವಾ ಮೊಮ್ಮಕ್ಕಳು ಆರಾಮಾಗಿರ್ತಾರೆ. ನಾವು ಪ್ರತಿದಿನ ಬಿಸ್ನೆಸ್ ಅಂತ ಹೋದಾಗ ಪರಿಸರ ಹಾಳಾಗೋಗುತ್ತೆ, ನಾವ್ಯಾರು ಉಳಿಯೋದು ತುಂಬ ಕಷ್ಟ ಆಗುತ್ತೆ.
ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಬೆಟ್ಟಹಲಸೂರು ಡಾಕ್ಟರ್ ಶ್ರೀನಿವಾಸ ಮೂರ್ತಿ, ಹಸಿರೇ ಉಸಿರು ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ.
ಹಸಿರು ಟ್ರಸ್ಟ್ ವತಿಯಿಂದ ಭಾಳ ಅದ್ಭುತವಾದ ಕಾರ್ಯಕ್ರಮ ನಡೀತಾ ಇದೆ ಸರ್. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಕನ್ನಡ ಮಾತೆಗೆ ವಂದಿಸುತ್ತಾ, ಇವತ್ತು ಏನು ಬೆಟ್ಟಹಲಸೂರು ಬೆಂಗಳೂರು ನಗರ ಜಿಲ್ಲೆ ಜಾಲ ಹೋಬಳಿ ಬೆಟ್ಟಹಲಸೂರು ಗ್ರಾಮದಲ್ಲಿ ಈ ಹಸಿರೇ ಉಸಿರು ಸಂಸ್ಥಾಪಕ ಅಧ್ಯಕ್ಷರಾದಂಥ ಬಿ ಎಂ ಶ್ರೀನಿವಾಸ ಮೂರ್ತಿಯವರು ಒಂದು ವನಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ನಮ್ಮೆಲ್ಲರಿಗೂ ತುಂಬ ಸಂತೋಷದ ವಿಷಯ. ಯಾಕಪ್ಪ ಅಂತಂದರೆ ಇವತ್ತು ಇಂಥ ಒಂದು ಸಮ ಸಮಾರಂಭಗಳು ನಡೆಸಿ ಜನಗಳಿಗೆ ಒಂದು ಪ್ರಚಾರವನ್ನು ಸಹ ಕೊಟ್ಟರೆ ಮುಂದೆ ಒಂದಿನ ಗಿಡ ನೆಡುವಂಥ ಕಾರ್ಯಕ್ರಮ ಸರ್ಕಾರದ ವತಿಯಿಂದನೂ ಆಗ್ತಾಯಿದೆ. ಬಟ್ ಇವರೂ ಮಾಡ್ತಾಯಿದ್ದಾರೆ, ಜೊತೆಯಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ನಮಗೂ ಒಂದು ಸ್ಫೂರ್ತಿ. ಇವ ಇವತ್ತೊಂದು ದಿನ ಈ ಬೆಂಗಳೂರು ನಗರಗಳಂತಂಥವು ಜನಸಂಖ್ಯೆಗಳಿಂದ ಅಧಿಕವಾಗಿ ಆ ಗಿಡ ಮರಗಳೆಲ್ಲ ಕಾಣೆ ಆಗ್ತಾಯಿದ್ದಾವೆ. ಈ ಬೇಸಿಗೆ ಕಾಲ ರೀತಿ ಹವಾಮಾನ ವೈಪರೀತ್ಯದಲ್ಲಿ ಬದಲಾವಣೆ ಆಗ್ತಾಯಿದೆ. ಆಗ ಏನಾಗುತ್ತೆ ಅಂದರೆ ಗಿಡ ಕಡಿಮೆ ಆಗಿ ಬಿಸಿಲು ಜಾಸ್ತಿ ಆಗ್ತದೆ, ಆದ್ದರಿಂದ ಮಳೆಗಳು ಬರೋದು ಕಮ್ಮಿ ಆಗ್ತದೆ. ಆ ಕಮ್ಮಿ ಆಗೋದ್ರಿಂದ ತಡಿಬೇಕು ಅಂತಂದರೆ ಗಿಡ ನೆಡಲೇಬೇಕು. ಗಿಡ ನೆಟ್ಟಾಗ ಮಾತ್ರ ಆಕ್ಸಿಜನ್ ಹೊರ ಹೊಮ್ತದೆ. ಆಗ ನಾವು ಉಸಿರಾಡೋಕ್ಕೆ ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರ್ತದೆ, ಮಳೆ ಬೆಳೀತ ಮಳೆ ಬರ್ತದೆ, ಸಮೃದ್ಧಿ ಆಗ್ತದೆ, ದೇಶ ಎಲ್ಲ ಹಸಿರು ವಲಯ ಆಗ್ತದೆ, ಭೂಮಿ ಹಸಿರು ಸೀರೆ ಉಟ್ಕೊಂತೈತೆ, ನೋಡೋದಕ್ಕೆ ಸೊಬಗಾಗಿ ಕಾಣಿಸ್ತೈತೆ. ಈ ಒಂದು ಕಾರ್ಯಕ್ರಮ ಇಡೀ ದೇಶಕ್ಕೂ ಸಹ ಹಬ್ಕೊಂಡು ಹೋಗ್ಬೇಕು. ಹಸಿರೇ ಬೆಟ್ಟಹಲಸೂರಿಂದ ಶ್ರೀನಿವಾಸ ಮೂರ್ತಿಯವರ ಇಲ್ಲೇ ಸೀಮಿತ ಆಗಬಾರ್ದು, ಇಡೀ ದೇಶಕ್ಕೂ ಇಡೀ ಕರ್ನಾಟಕಕ್ಕೂ ಹಬ್ಬಬೇಕು, ಇದು ದೇಶಕ್ಕೆ ಸ್ಫೂರ್ತಿ ಆಗಬೇಕು ಅಂತೇಳಿ ನೀವು ಇದನ್ನು ದೇಶ ಅಗಲಕ್ಕೂ ಬಿತ್ತರಿಸ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಭಿನ್ನಹ ಮಾಡ್ಕೊತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ಬಿ ನಾರಾಯಣ, ಸಮಾಜ ಸೇವಕರು. ನಾನು ಸಾಕಷ್ಟು ಸಮಾಜ ಸೇವೆ ಮಾಡಿ ಸರ್ಕಾರಿ ಆಸ್ತಿ ಉಳಿಸಿ ಸರ್ಕಾರಿ ಶಾಲೆ ಕೊಡಿಸ್ಕೊಟ್ಟಿದ್ದೀನಿ, ಪಾರ್ಕ್ ಮಾಡಿಸಿದ್ದೀನಿ, ಇನ್ನೂ ಅನೇಕ ಸಮಾಜ ಸೇವೆ ಮಾಡ್ತಾಯಿದ್ದೀನಿ, ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿ ವೆಂಕಟೇಶ್, ಕಲಾವಿದರು, ರಂಗಭೂಮಿ ಕಲಾವಿದರು, ಚಲನಚಿತ್ರ ನಿರ್ ಚಲನಚಿತ್ರ ನಿರ್ದೇಶಕರು, ನಿರ್ಮಾಪಕರು ಹಾಗೂ ಎಲ್ಲ ಸಮಾಜ ಸೇವಕರಾಗಿದ್ದೀವಿ. ಇಲ್ಲಿ ಬೆಟ್ಟಹಲಸೂರು ಗ್ರಾಮದಲ್ಲಿ ನಮ್ಮ ಹಸಿರೇ ಉಸಿರು ಟ್ರಸ್ಟಿನ ಅಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿರವರು ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಎಲ್ಲ ಗಣ್ಯರಿಗೆ ಸನ್ಮಾನ ಮಾಡಿ, ಎಲ್ಲ ಒಂದು ಗಿಡ ಹಂಚೋದಾಗಲಿ, ಪುಸ್ತಕ ಹಂಚೋದಾಗಲಿ, ಮತ್ತು ಅವರಿಗೆ ಸನ್ಮಾನ ಮಾಡೋದ್ರಲ್ಲಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಅವರು ಇದೇ ರೀತಿ ಕಾರ್ಯಕ್ರಮ ನೆರವೇರಿಸಲಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಜಮಕೋಟೆ ಒಂದು ಗ್ರಾಮದಿಂದ ನಮ್ಮ ಮನು ಮಾಸ್ಟರ್ ಅವರು ಸುಮಾರು ಒಂದು ಇಪ್ಪತ್ತು ಜನ ಮಕ್ಕಳನ್ನು ಈ ವೇದಿಕೆ ಕರ್ ಕರ್ತಂದು ಒಂದು ಅದ್ಧೂರಿ ನೃತ್ಯವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇಂಥ ಕಾರ್ಯಕ್ರಮ ನೂರಾರು ಸಿಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. Thank you.
ನಿಮ್ಮ ಹೆಸರು?
Doctor V Venkatesh.
ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಸರ್, ಏನಿಲ್ಲ, ಒಂದು ಹದಿನೈದು ಮುಂಚೆಯಿಂದನೇ ವೆಂಕಟೇಶ್ ಸರ್ ಅವರು ನಮಗೆ ಕಾಲ್ ಮಾಡಿ ಈ ಥರ ಒಂದು ಪ್ರೋಗ್ರಾಮ್ ಇದೆ, ಹಸಿರೇ ಉಸಿರು ಅಂತ ಒಂದು ಸಣ್ಣ ಪ್ರೋಗ್ರಾಮ್ ಮಾಡ್ತಿದ್ವಿ ಬೆಟ್ಟಹಲಸೂರು ಕ್ರಾಸ್ ಹತ್ರ, ನೀನೊಂದು ಬಂದು ಸ್ಟೇಜ್ ಮೇಲೆ ಒಂದು ಹುಡುಗರನ್ನ ಕರ್ಕೊಂಡು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಡು ಅಂತ ಹೇಳಿದರು. ಓಕೆ ಸರ್, ಆಯಿತು ಕೊಡಿ. ಎಲ್ಲಿ ಎಲ್ಲಾದರೂ ಅಷ್ಟೇ, ನಮ್ಮ ಕರ್ನಾಟಕ ಆಲ್ರೌಂಡ್ ಎಲ್ಲೇ ಆದರೂ ಸಹ ಸಹ ಪ್ರೋಗ್ರಾಮ್ ಕೊಟ್ಟರೆ ಎಲ್ಲೇ ಹೋದರೂ ಸಹ ನಾನು ಹುಡುಗರನ್ನ ಕರ್ಕೊಂಬಂದು ಒಂದು ಸ್ಟೇಜ್ ಮೇಲೆ, ಒಂದು ಸಣ್ಣದು ಸ್ಟೇಜ್ ಇರ್ಬೋದು ಇಲ್ಲ ದೊಡ್ಡ ಸ್ಟೇಜ್ ಇರ್ಬೋದು, ಎಲ್ಲನ ಆಗಲಿ ನಾನು ಅದ್ರಲ್ಲಿ ಭೇದ ಭಾವ ನೋಡಲ್ಲ. ಬಂದು ಚಿಕ್ಕದನ್ನಾಗಲಿ ದೊಡ್ಡದನ್ನಾಗಲಿ ಬಂದು ಒಂದು ಸ್ಟೇಜ್ ಮೇಲೆ ಒಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಕೊಟ್ಟು ಜನಗಳಿಗೆ ಸ್ವಲ್ಪ ಏನೋ ಅರಿವು ಮೂಡೋ ಥರ ಆ ಥರ ಚೆನ್ನಾಗೆಲ್ಲ ಮಾಡಿಸಿ.
ಇವತ್ತು ಒಂದು ವಿಶೇಷವಾದ ಕಾರ್ಯಕ್ರಮ ಸರ್, ಯಾಕಂದರೆ ಹಸಿರು ಬಗ್ಗೆ ಒಂದು ಕ್ರಾಂತಿ.
ಹೌದು ಸರ್, ಹೌದು ಹೌದು ಸರ್, ತುಂಬ ಖುಷಿ ಸರ್.
ಈ ಕಾರ್ಯಕ್ರಮ ಭಾಗವಹಿಸಿದ್ದು ಖುಷಿ ಆಯಿತಾ? ನಿಮ್ಮ ಹೆಸರು?
ನಮ್ಮ ಮನು ಅಂತ ಸರ್.